ಹೋಗಿದೆ ಇದ್ರೆ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆಯ್ತು ಅದೇ ರೀತಿ ಗವರ್ನರ್ ಆಫೀಸಿಗೆ ಗವರ್ನರ್ ಮನೆಗೆ ನುಗ್ಗತಕ್ಕಂತ ಕೆಲಸ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕಾಗ್ತದೆ ಅದು ಮಾಡಿಯೇ ಮಾಡ್ತೇವೆ ಯಾರು ಐವಾನ್ ಡಿಸೋಜ ಅಂತಕ್ಕಂಥವ್ರು ಎಂ ಎಲ್ ಸಿ ಅವರು ಪರಿಸ್ಥಿತಿ ಕರ್ನಾಟಕದಲ್ಲೂ ಬರ್ತದೆ ರಾಜ್ಯಪಾಲರ ರಾಜಭವನಕ್ಕೆ ನುಗ್ಗಿ ಅವರು ತೊಂದರೆ ಮಾಡ್ತೀವಿ ಅಂತ ಹೇಳಿದಾರಲ್ಲ ನನಗ್ ಸಂಶಯ ಬರ್ಲಿಕ್ಕತ್ತದ ನನಗೇನು ಸಂಶಯ ಅಂದ್ರೆ ಐವಾನ್ ಡಿಸೋಜ ಅವ್ರಿಗೆ ಬಹುಶಃ ಪಾಕಿಸ್ತಾನದ ಉಗ್ರಗಾಮಿಗಳ ನಂಟದ ಏನು ಅಂತೇಳಿ ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನ ಉಗ್ರಗಾಮಿಗಳ ಕೈವಾಡದಿಂದ ಆಗಿದೆ ಅಂತ ಹೇಳಿ ಅನೇಕ ಮಾಧ್ಯಮಗಳಲ್ಲಿ ನಾನು ನೋಡಿದಿನಿ ಆರೋಪ ಇದೆ ಅದಕ್ಕೆ ನನಗೆ ಸಂಶಯ ಬರ್ತದ ಐವಾನ್ ಡಿಸೋಜಾ ಅವ್ರಿಗೆ ಪಾಕಿಸ್ತಾನದ ಉಗ್ರ ನಂಟದ ಅಂತಕ್ಕಂತ ಸಂಶಯ ಬರ್ತಾ ಇದೆ ಅವ್ರ ಮೇಲೆ ಕೂಡಲೇ ಕಾನೂನಿನ ಕ್ರಮ ತಗೊಳ್ಬೇಕು ದೇಶದ್ರೋಹಿ ಅಂತೇಳಿ ಅವರಿಗೆ ಹಣೆಪಟ್ಟಿ ಕಟ್ಟಬೇಕು ಮತ್ತು ಅವ್ರನ್ನ ಏನು ಎಲ್ ಸಿ ಸ್ಥಾನದಲ್ಲಿದ್ದಾರೋ ಅದರಿಂದ ವಜಾ ಮಾಡಬೇಕು ಅಂತ ಒತ್ತಾಯ ಮಾಡಿ